ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಎಲ್ ಬಿ ಕಾಲೇಜಿನ ಅವಸ್ಥೆಯ ವಿರುದ್ಧ ಸಿಡಿದೆದ್ದ ವಿದ್ಯಾರ್ಥಿಗಳು ಕಾಲೇಜು ಆವರಣದಲ್ಲಿ ಪ್ರತಿಭಟನೆ. ಗಲೀಜು ವಾತಾವರಣದಲ್ಲಿ ವಿದ್ಯೆ ಕಲಿಯಬೇಕಾಗಿದೆ, ವಿದ್ಯಾರ್ಥಿಗಳೆಲ್ಲ ಅಳಲು. ಒಂದು ಕಾಲದಲ್ಲಿ ಸಾಗರದಲ್ಲಿ ಪ್ರತಿಷ್ಠೆಯ ವಿದ್ಯಾಲಯವಾಗಿದ್ದ ಲಾಲ್ ಬಹದ್ದೂರ್ ಕಲಾ ವಿಜ್ಞಾನ ಮತ್ತು ಎಸ್ ಪಿ ಸೊಲಬಣ್ಣ ಶೆಟ್ಟಿ ವಾ- ವಾಣಿಜ್ಯ ವಿದ್ಯಾಲಯ ಇಂದು ಅವ್ಯವಸ್ಥೆಯ ಆಗರವಾಗಿದೆ. ಇದರ ವಿರುದ್ಧ ವಿದ್ಯಾರ್ಥಿಗಳು ಇಂದು ಆಡಳಿತ ಮಂಡಳಿಯ ವಿರುದ್ಧ ಧಿಕ್ಕಾರ ಕೂಗುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮ ವರದಿಗಾರರಿಗೆ ಹೊರಗೆ ಹೋಗುವಂತೆ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಹೇಳಿದರು ಎಂದು ತಿಳಿದು ಬಂದಿದ್ದು, ಇದನ್ನು ವಿದ್ಯಾರ್ಥಿಗಳಲ್ಲಿ ಇನ್ನೂ ರೊಚ್ಚಿಗೇಳುವಂತೆ ಮಾಡಿತ್ತು. ಶಾಲೆಯ ಕೊಠಡಿಗಳಲ್ಲಿ ಪಕ್ಷಿಗಳ ಹಿಕ್ಕೆ ಪ್ರತಿದಿನ ಬೀಳುತ್ತಿದ್ದು, ಇದನ್ನು ವಿದ್ಯಾರ್ಥಿಗಳೇ ಸ್ವಚ್ಛಗೊಳಿಸಿ ಪಾಠ ಕೇಳಲು ಕುಳಿತುಕೊಳ್ಳಬೇಕಾಗಿದೆ. ಮುರಿದು ಹೋದ ಬೆಂಚುಗಳು, ಕಿತ್ತು ಹೋದ ವಿದ್ಯುತ್ ಸ್ವಿಚ್ಗಳು, ಕರೆಂಟ್ ಹೊಡೆಯುವ ಭೀತಿಯಲ್ಲಿದ್ದರು ಮತ್ತು ಆಗಲೂ ಈಗಲೂ ಬೀಳುವ ಸ್ಥಿತಿಯಲ್ಲಿರುವ ಹೆಂಚಿನ ಮಾಡುಗಳಿಂದ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು ಪಾಠ ಕೇಳುವ ಮತ್ತು ಪಾಠ ಹೇಳುವ ವ್ಯವಸ್ಥೆ ಭಯದಲ್ಲಿ ಮಾಡಬೇಕಾಗಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ಮಾಧ್ಯಮಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಖಾಸಗಿ ವಿದ್ಯಾಲಯವಾಗಿ ಒಂದು ಕಾಲದಲ್ಲಿ ಹೆಸರಾಗಿದ್ದ ಈ ಕಾಲೇಜು ಇತ್ತೀಚಿನ ಕೆಲವು ರಾಜಕೀಯ ಪ್ರೇರಿತ ಘಟನೆಗಳಿಂದ ಅವ್ಯವಸ್ಥೆಯೇ ತಲುಪಿರುವುದು ದುರಂತವೇ ಸರಿ.
ಸ್ಟೂಡೆಂಟ್ಸ್ ಎಲ್ಲ ಹೇಳಿದ್ದಾರೆ, ತುಂಬಾ ಸ್ಟೂಡೆಂಟ್ಸ್ ಎಲ್ಲ ಹೇಳಿದ್ದಾರೆ, ಇಲ್ಲಿ ಕರೆಂಟ್ ಹೊಡೆಯುತ್ತೆ ಆನ್ ಮಾಡಿದ್ರೆ ಅಂತ. ಮೂರ್ನಾಲ್ಕೈದು ಜನ ಹೇಳಿದ್ದಾರೆ.
ಅಲ್ಲ, ಯಾವಾಗಲೂ ಮಾಡಿರೋ ಪ್ಲಾನ್.
ಹಂಚ್ ಬೀಳಕ್ಕಾಗಿದೆ ನೋಡಿ ಸರ್.
ಸರ್, ನೀಟ್ನೆಸ್ ನೋಡಿ ಸರ್, ಹೆಂಗಿದೆ.
ಸರ್, ಬೆಂಚ್ ನೋಡಿ ಸರ್, ಸ್ವಲ್ಪ ನೀಟ್ನೆಸ್ ಸರ್.
ಸರ್, ಅಲ್ಲಿ ಮೇಲ್ಗಡೆ ಹಂಚು ಬೀಳಕ್ಕಾಗಿದೆ ಸರ್.
ಸರ್, ಇಲ್ಲಿ ನೋಡಿ, ಅಲ್ಲಿ ಮೇಲೆ ನೋಡಿ ಸರ್, ಅದೇ ಹಂಚು ಬೀಳಕ್ಕಾಗಿದೆ ಅಲ್ಲಿ.
ಆ ಕಡೆನೂ ಬೀಳಕ್ಕಾಗಿದೆ, ರೀಪೆಲ್ಲ ಕಿತ್ತೋಗಿದೆ ಸರ್.
ರೀ ಬೆಳಗ್ಗೆ ಹೋಗಿ ಹೇಳ್ತಾ ಒಂದು ಎರಡು ತಿಂಗಳಾಯ್ತು, ಅದು ಏನು
ಒಂದು ಹಾ, ಎರಡು ತಿಂಗಳಾಗಿದೆ.
ಸರ್, ಅಲ್ಲಿ
ಆ ಕಡೆ ಫುಲ್
ರೆಸ್ಪಾನ್ಸ್ ಇಲ್ಲ.
ಅಲ್ಲಿ ಅದೆಲ್ಲ ಅವ್ರಿಗೆ ಯಾರು ಕೂತು ಅಂದ್ರೆ ಅಲ್ಲಿ ಬೀಳ್ತು ಅಂದ್ರೆ ಅಲ್ಲಿ.
ಕಿತ್ತೋಗಿದೆ. ಹಾ, ಅಲ್ಲಿ ಯಾರ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ ಸರ್.
ಕ್ಲೀನೇ ಇಲ್ಲ ಅಂತ ನಾವು ದಿನ ಕ್ಲೀನ್ ಮಾಡ್ಕೊಂತ ಹೋಗ್ಬೇಕು. ನಾವೆಷ್ಟು ಸಾವಿರ ಫೀಸ್ ಕಟ್ಬೇಕು? ಎಲ್ಲರೂ ಶ್ರೀಮಂತರ ಮನೆಯಿಂದಾನೇ ಬಂದಿರಲ್ಲ, ಬಡವ್ರ ಮನೆಯಿಂದಾನು ಬಂದಿರ್ತಾರೆ.
ಆ ಬೆಂಚ್ ನಮ್ ಕಡೆ ಬೆಂಚ್ ಅಂತೂ ಒಂದು ಫುಲ್ ಎಲ್ಲ ಡಸ್ಟ್.
ನಾವೇ ಕ್ಲೀನ್ ಮಾಡ್ಕೊಳೋದಾದ್ರೆ ಇವ್ರಿಗೆ ಯಾಕೆ ಫೀಸ್ ಕಟ್ಬೇಕು? ಗೌರ್ಮೆಂಟ್ ಕಾಲೇಜ್ ಇಲ್ವಾ ನಮ್ಗೆ?
ಫ್ಯಾನ್ ಇದೆ ಸರ್,
Fan fan facility
bench ಬಿಟ್ಟೆ
ಇದ್ರೆ ಮೇಲೆ ಹಾರ್ಬೇಕಷ್ಟೇ.
ನಮ್ ಬಿ ಸಿ ಎ ನೋಡ್ರಿ ಸರ್, ಬಿ ಎದವ್ರು ನೋಡಿ, ತುಂಬಾ ಕಂಪ್ಯಾರಿಸನ್ ಇದೆ ನಮ್ಮ ಕಾಲೇಜ್ ನಮ್ಮ ಕಾಲೇಜಲ್ಲಿ ತುಂಬಾ ಪಾರ್ಶಾಲಿಟಿ ಮಾಡ್ತಾರೆ, ಅದೇ ಬೇಜಾರು.
ನೀವು ಆಡಳಿತ ಮಂಡಳಿಗೆ ಹೇಳಿ ತಿಳಿಸಿ, ಏನ್ ಹೇಳಿದ್ರು ಸರ್?
ನಾಲ್ಕೈದು ಲೆಟರ್ ಕೊಟ್ಟಿದ್ದೀವಿ.
ಅವ್ರು ಏನ್ ಹೇಳಿದ್ರು?
ಅವರು ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡೋದಿಲ್ಲ. ಆದ್ರೆ.
ಬಂದ್ ನೋಡ್ಕೊ ಹೋಗ್ತಾರೆ, ಮಾಡ್ತೀವಿ ಅಂತಾರೆ.
ಬಂದಾಗೆಲ್ಲ.
Okay okay.
ಅಲ್ಲಿ ಬಿ ಸಿ ಎ ಮತ್ತು ಬಿ ಕಾಮ್ ಎಲ್ಲ ಕ್ಲಾಸಲ್ಲೂ ಚೆನ್ನಾಗೇ ಇದೆ ಕ್ಲಾಸ್ ರೂಮ್ಸ್. ಆದರೆ ಬಟ್ ಬಿ ಎ ಅನ್ನೋ ತುಂಬ ಕೇವಲ ಆಗಿದೆ. ಅದು ನಮ್ಗೆ ನೋಡೋಕ್ಕಾಗ್ತಿಲ್ಲ. ಫ್ಯಾನ್ ಈಗ ಒಂದು ಎರಡಿದ್ದಾವೆ ಫ್ಯಾನು ಕ್ಲಾಸಲ್ಲಿ. ಆ ಫ್ಯಾನ್ ಅಂತೂ ಸರಿನೇ ಇಲ್ಲ. ಒಂದು ಸೊಟ್ಟಾಗಿದೆ, ಪುಟ್ಟಾಗಿದೆ. ಒಂದು ಶೆಕೆಯಾಗಿ ಬಂದ ತಕ್ಷಣ ಫ್ಯಾನ್ ಹಾಕ್ತಂತ ಗಾಳಿ ಅಂತೂ ಬರಲ್ಲ ಅಲ್ಲಿ. ನಾನು ಸ್ವಿಚ್ ಹಾಕೋಕೆ ಹೋದ್ರೆ, ಸ್ವಿಚ್ ಇದು ಫ್ಯಾನ್ ಹಾಕೋಕ್ ಹೋದ್ರೆ ಸ್ವಿಚ್ ಇದಾಗುತ್ತೆ ನಮ್ಗೆ, ಕರೆಂಟ್ ಶಾಕ್ ಹೊಡೆಯುತ್ತೆ ನಮಗೆ. ನಾವೆಂತ ಮಾಡೋಣ? ಮೇಲ್ಗಡೆಯಲ್ಲಿ ಧೂಳೆಲ್ಲ ಇರುತ್ತೆ, ಆಮೇಲೆ ಒರ್ಲೆ ಕಟ್ಟಿರುತ್ತೆ, ಅದು ಕೆಳಗಡೆ ಬೀಳುತ್ತೆ. ಆಮೇಲೆ ಕಂಬಳಿ ಹುಳನೂ ಇದ್ವು ಇಷ್ಟು ದಿನ. ಅಂದ್ರೆ ಕಂಬಳಿ ಹುಳ ಸರ್ ಹೇಳಿದ ತಕ್ಷಣ ಇಲ್ಲ ಮ್, ಔಷಧಿ ಹೊಡಿತೀವಿ ಅಂತ ಹೇಳಿದ್ರು ಕಂಬಳಿ ಹುಳಕ್ಕೆ. ಅದು ಹೊಡೆದಿದ್ದಾರೆ ಇಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ಕಂಬಳಿ ಹುಳಗಳು ಸ್ವಲ್ಪ ಅಷ್ಟೇ ಇದಾವೆ. ಬೆಂಚ್ ಡೈಲಿ ಬಂದು ಕ್ಲೀನ್ ಮಾಡಬೇಕು ನಾವು. ನಾವಾಗೆ ಬಂದು ಬಟ್ಟೆ ತಗೊಂಡು ಒರ್ಸಕ್ ಆಗತ್ತಾ ಅಲ್ಲಿ? ನಾವು ಮ್ಯಾನೇಜ್ಮೆಂಟಿಗೆ ಫೀಸ್ ಕಟ್ಟಲ್ವಾ ನಾವು? ಅಪ್ಪ ಅಮ್ಮನೂ ನಮ್ಗೆ ದುಡ್ಡು ಕಟ್ ಕೊಡೋದಲ್ವಾ ದುಡ್ಡನ್ನ? ಅವರಿಗೂ ನಮ್ಗೆ ಫೀಲ್ ಆಗುತ್ತೆ ಸರ್. ಎಲ್ಲ ಕ್ಲಾಸಲ್ಲೂ ಚೆನ್ನಾಗಿದೆ, ನಮ್ಮ ಕ್ಲಾಸ್ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಬಿ ಎ ಅನ್ನೋದಕ್ಕೆ ಹಿಂಗ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್. ಬೆಂಚ್ ಅಂತೂ ಒಂಚೂರು ಚೆನ್ನಾಗಿಲ್ಲ.
ನಿಮ್ಮ ಹೆಸರು?
ದೀಪಿಕಾ.
ಟೋಟಲ್ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಕ್ಲಾಸಲ್ಲಿ, ನಿಮ್ಮ ಕ್ಲಾಸಲ್ಲಿ?
ಫಿಫ್ಟಿ ಇದ್ದಾರೆ ಈಗ, ಬಿ ಎದಲ್ಲಿದ್ದಾರೆ.
ಬಿ ಎ ಕ್ಲಾಸ್ ನೋಡಿದ್ರೆ ತುಂಬಾ ಡಿಫ್ರೆನ್ಸ್. ಫುಲ್ ಮಣ್ಣು, ಕಸ ಕಡ್ಡಿ, ಕ್ಲೀನೇ ಮಾಡಲ್ಲ. ಎಷ್ಟು ಹೇಳಿದ್ರು ಕ್ಲೀನ್ ಮಾಡಲ್ಲ. ಡೆಸ್ಕ್ ಡೆಸ್ಕ್ ಒಂದು ಕ್ಲೀನ್ ಇರಲ್ಲ. ಮತ್ತೆ ಟೇಬಲ್ಸ್, ಟೀಚರಿಗೆ ಪಾಠ ಮಾಡಕ್ಕೂ ಟೇಬಲ್ಸ್ ಕರೆಕ್ಟಾಗಿ ನೀಟಾಗಿ ಇರೋದಿಲ್ಲ. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಫ್ಯಾನ್ ಫ್ಯಾನ್ ಹಾಕಿದ್ರೆ ಶಾಕ್ ಹೊಡೆಯುತ್ತೆ ಕರೆಂಟ್. ಕಂಬಳಿ ಹುಳ ಅಂತೂ ಸಿಕ್ಕಾಪಟ್ಟೆ ಬಿಡುತ್ತೆ. ಔಷಧಿ ಹೊಡಿತೀನಿ ಅಂತ ಹೇಳಿದ್ರು, ಅದು ಹೊಡೆದಿದಾರೋ ಇಲ್ಲ ಗೊತ್ತಿಲ್ಲ.
ನೀವು ಯಾವ student?
Second year B A student. B A ಅಂದ್ರೆ ಕೇವಲವಾಗಿ ನೋಡ್ತಾರೆ, ಆ ರೀತಿ ಎಲ್ಲ ಮಾಡ್ತಾರೆ. ಎಲ್ಲ ಕ್ಲಾಸು ಚೆನ್ನಾಗಿದೆ, ನಮ್ ಕ್ಲಾಸ್ ಅಂತೂ ಈ ತರ ಮಾಡ್ತಾರೆ ಎಲ್ಲ ಬಿ ಎದಲ್ಲಿ.
ನಾವು ಎಲ್ಲರೂ ಕೊಟ್ಟಂಗೆ ಫೀಸ್ ನಾವು ಕೊಡ್ತೀವಿ. ಅವ್ರ ಅವ್ರಂಗೆ ನಾವು ಕೊಡ್ತೀವಿ ತಾನೆ ಫೀಸು.
ನಾವು ಕಲಿಯೋರು ತಾನೇ. B S C B com ಅವ್ರು ಮಾತ್ರ ಕಲಿಯಕ್ ಬರ್ತಾರೆ ಇಲ್ಲಿಗೆ? ಏನಾದ್ರು ಬಟ್ಟೆ ತಂದು ಒರ್ಸ್ ಹೋಗ್ಬೇಕು, ನಾವೇ ಒರ್ಸ್ಕೊಂಡು ನಾವೇ ಕುತ್ಕೋಬೇಕು. ಒಂಬತ್ತು ಸಾವಿರ ಇಲ್ಲಿ ಫೀಸ್ ಕಟ್ಟೋದು ಯಾಕೆ ನಾವಿಲ್ಲಿ? ದನ ಕಾಯಕ ಫೀಸ್ ಕಟ್ಟಕ್ಕೆ? ಅಪ್ಪ ಅಮ್ಮ ದುಡ್ಡು ಬಿಟ್ಟೆ ನಮ್ಗೆ ದುಡ್ಡು ಕೊಡೋದು ತಾನೇ ಇಲ್ಲಿ.
ಇಲ್ಲ, ಮ್ಯಾನೇಜ್ಮೆಂಟ್ ಅವ್ರಿಗೆ ಇರೋ ತಪ್ಪು. ಅವರು ಹೇಳಿದ್ರೆ ಮಾಡ್ತಾರೆ ಪಾಪ, ಎಲ್ಲ ಕೆಲಸನೂ ಮಾಡ್ತಾರೆ.
ಅವ್ರು ಏನು ಮಾಡ್ತಿಲ್ಲ.
ಮ್ಯಾನೇಜ್ಮೆಂಟ್ ಅವ್ರು ತಪ್ಪಿರೋದು. ಕ್ಲೀನಿಂಗ್ ಅಲ್ಲಿ ಇದಾರೆ, ಅವ್ರು ಮಾಡಲ್ಲ.
ಡೈಲಿ ಹಂಗೆ ಆಗುತ್ತೆ, ಡೈಲಿ ಬೀಳತ್ತೆ, ಡೈಲಿ ಒರ್ಸ್ಬೇಕು ನಾವೇ. ನಾವೇ ಮಾಡಿದ ಬಟ್ಟೆ ತಂದು ನಾವೇ ಕ್ಲೀನ್ ಮಾಡ್ಬೇಕಾ ಇಲ್ಲಿ? ಸರ್, ಆತರ ಏನು ಇಲ್ಲ.
ಆದವ್ರು ಅಷ್ಟೇ.
ಏನು ಕ್ಲಾಸ್ ಎಲ್ಲ ಚೆನ್ನಾಗೇ ಇದೆ. ಬಿ ಎ ಮಾತ್ರ ಚೆನ್ನಾಗಿಲ್ಲ ಇಲ್ಲಿ. ಕರೆಂಟ್ ಹಾಕಕ್ ಹೋದ್ರೆ ಏನಾಗುತ್ತೆ? ಫ್ಯಾನ್ ಹಾಕಕ್ ಹೋದ್ರೆ ಕರೆಂಟ್ ಸ್ವಿಚ್ ಆಗುತ್ತೆ, ಶಾಕ್ ಹೊಡೆಯುತ್ತೆ ಒಂದು.